ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾವಿರ ಪುಟಗಳ ಚಾರ್ಜ್ ಶೀಟನ್ನು ಖಾಕಿ ಸಲ್ಲಿಸಿದೆ. ಇಲ್ಲಿ ಮುಂಬೈನ ಬಾಂದ್ರಾ ನ್ಯಾಯಾಲಯಕ್ಕೆ ಇದು ಸಲ್ಲಿಕೆ ಆಗಿದೆ. ಆರೋಪಿ shariful islam ವಿರುದ್ಧವಾಗಿ ಹಲವು ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಲಾಗಿದೆ. ಇಲ್ಲಿ ನಟನ ದೇಹದಲ್ಲಿದ್ದಂಥ ಚಾಕುವಿನ ತುಂಡು, ಆರೋಪಿ ಬಳಿ ಇದ್ದಂಥ ತುಂಡು, ಇನ್ನೊಂದು ಅರ್ಧ ಇಲ್ಲಿ ಉಳ್ಕೊಂಡಿರ್ತಲ್ಲ ಇವನ ಕೈನಲ್ಲಿ, ಅವೆರಡೂ ಒಂದೇ ಅಂತ ಹೇಳಿ ಇದರ ಪ್ರೂವ್ ಮಾಡ್ತಾ ಇದ್ದಾರೆ ಅವರು, ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಎಫ್ ಎಸ್ ಎಲ್ ವರದಿಯನ್ನು ಆರೋಪ ಪಟ್ಟಿಯಲ್ಲಿ ಉಲ್ಲೇಖ ಮಾಡ್ತಾರೆ. ಸ್ವಾಮಿ, ಸೈಫ್ ಅಲಿ ಖಾನ್ ಕುತ್ತಿಗೆಯಲ್ಲಿ ಉಳ್ಕೊಂಡಂಥ ಚಾಕು, ಈತನ ಬಳಿ ಉಳ್ಕೊಂಡಿದ್ದಂಥ ಅದರ ಅರ್ಧ ತುಂಡು, ಇವೆರಡು ಒಂದೇ ಸ್ವಾಮಿ ಅಂತ ಹೇಳಿ ಅದನ್ನು ಕ್ಲೈಮ್ ಮಾಡ್ತಾ ಇದ್ದಾರೆ ಅಲ್ಲಿನ ಪೊಲೀಸರು. ಆರೋಪಿಯ ಎಡಗೈ ಬೆರಳಚ್ಚು ವರದಿ ಕೂಡ ಉಲ್ಲೇಖ ಆಗಿದೆ. ಪ್ರಕರಣ ಏನು, ಜನವರಿ ಹದಿನಾರನೇ ತಾರೀಕು ಸೈಫ್ ಅಲಿ ಖಾನ್ಗೆ ಮನೆಗೆ ನುಗ್ಗುಬಿಟ್ಟಿದ್ದ ಇವನು ಅಂತ ತಡೆಯಕ್ಕೆ ಪ್ರಯತ್ನ ಪಟ್ಟಾಗ ಸೈಫ್ ಅಲಿ ಖಾನ್ ಮೇಲೆ ಅಟ್ಯಾಕ್ ಮಾಡ್ದ. ಬೆನ್ನು ಮೂಳೆ, ದೇಹದ ಇತರೆ ಭಾಗಕ್ಕೆ ಆಗ ಹಾನಿಯಾಗಿತ್ತು. ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಂಡಿದ್ರು ನಟ ಸೈಫ್ ಅಲಿ ಖಾನ್. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಂಡು ಐದು ದಿನಗಳ ಬಳಿಕ ಚೇತರಿಸಿಕೊಂಡಿದ್ರು. ಇದೇ ವೇಳೆ ತನಿಖೆ ಚುರುಕು ಮಾಡಿದ್ರು ಮುಂಬೈನ ಬಾಂದ್ರಾ ಪೊಲೀಸರು.